ಒಬ್ಬ ಪಿ ಎಸ್ ಐ ಆಗಿ ಈ ಮಟ್ಟಕ್ಕೆ ನೀವು ಮಾಡ್ತಾ ಇದೀರ ಅಂತಂದ್ರೆ ನಿಮ್ಮಿಂದನೂ ನಮ್ಗ ಸರ್ಕಾರ ಕೆಟ್ಟ ಹೆಚ್ ಬರ್ತಾ ಇದೆ ನೋಡ್ರಿ ನೋಡ್ರಿ ಕೆಟ್ಟ ನಮ್ ಮಾಡ್ತಾ ಇದೀವಿ ನಾವ್ ಯಾರ್ ಕೆಟ್ಟ ಉದ್ದೇಶ ನಮಗಿಲ್ಲಾ ಮಾಡ್ತಾ ಇದ್ರಿ ಇಂತ ಇದ್ರಿಂದ ನಮ್ ಸರ್ಕಾರ ಕೆಟ್ಟ ಹೆಸರ ಬರತೈತಿ ನಿಮ್ಮ ಮಟ್ಟ ಕೆಲವಂದ್ ಆಫೀಸರ್ಗಳಿಂದ ಮೇಡಂ ರೀ ನೀವ ತಪ್ಪ ತಿಳ್ಕೊಂಡಿದ್ರಿ ನಾವ್ ಅವ್ರದ್ದು ಬೇರೆ ಯಾರು ಕೆಟ್ಟದ ಉದ್ದೇಶ ನಮ್ ನಾವು ಡ್ಯೂಟಿನೂ ಮಾಡ್ತಾ ಇದೀವಿ

ಕರ್ತವ್ಯ ಏನ್ ಮಾಡತ್ತಾರ ಅನ್ನೋದ್ ಎಲ್ಲಾರ್ಗು ಗೊತ್ತೈತಿ ಪಾಸ್ ಇಟ್ಟ ಟ್ರಕ್ ಹಿಡಿತಾರ ನೀವು ಏನಾದ್ರು ಐತ ಅದಕ್ಕ ಸ್ವಲ್ಪ ಆದ್ರೂ ನೋಡ್ರಿ ಮೇಡಮ್ ಅವ್ರು ಪಾಸ್ ತೋರಿಸಬೇಕು ತೋರಿಸಿದ ಮೇಲೆ ಡಿಸಿ ಪಾಲಿಸಿ ಪಾಲಿಸಬೇಕು ಏನು ಇಲ್ಲ ರೈಟಿಂಗ್ ನಂಗೆ ಡಿಸಿ ಆರ್ಡರ್ ನಿಮ್ದು ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಎಷ್ಟು ಆದ್ರೂ ನಮಗೆ ಟೂ ಸೆವೆನ್ ಹಾಕ್ ಬಿಟ್ರಿ ನೀವು ಫೈವ್ ಸಿಕ್ಸ್ ಟೂ ಸೆವೆನ್ ಹಾಕ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೂ ಮುಗಿದು ಹೋಯ್ತು ಏನು ಹೋಗೋದ್ರಿ ಇನ್ಸ್ಟ್ರಕ್ಷನ್ ಅದನ್ನ ನಿಮ್ ಪಕ್ಕ ತೋರಿಸಿ ನಾನು ಓರಲ್ ಇನ್ಸ್ಟ್ರಕ್ಷನ್ ಮುಗಿದು ತೋರಿಸಿ ಡಿ ಸಿ ಅವರು ಮೂವತ್ತಾರೀಕು ಆರ್ಡರ್ ಮಾಡಿದರು ರಾತ್ರಿ ಯಾವುದೇ ಆರು ಗಂಟೆ ಅಂತ ಯಾವುದೇ ಬಂದರೂ ಸೀಸ್ ಮಾಡಿ ಅಂತಿದ್ರು ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿದ್ದರು ಆದರೂ ಕೂಡ ಡಿ ಸಿ ಅವ್ರು ಆರ್ಡರ್ ಮೇಲೆ ನಾವು ರೈಡ್ ಮಾಡಿದ್ದೀವಿ ರಾತ್ರಿ ಸುತ್ ಬಂದು ಸಿಕ್ತು ಸಿಕ್ಕ ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೇಳು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದಾವೆ ಹದಿನೈದು ಲಾರಿ ತಂದು ಸೀಸ್ನ ಕೊಟ್ಟಿದ್ದೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಾಂಗ್ರೆಸ್ ಲೀಡ್ರ್ ಅವರು ಓಪನ್ ಮಾಡಿದ್ರು ಅದರ ನಂತರ ಅವರು ಕೇಳಿದರು ನೀವು ಬಂದು ಆಗಿ ಅಂತ ಹೇಳಿದರು ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವ್ರೇ ಕೇಳಿದರು ಅವ್ರಿಗೆ ಕೆಲವೊಂದು ಡೌಟ್ಸ್ ಇತ್ತು ಅದ್ರ ತಕ್ಕಂತ ಉತ್ತರ ಹೇಳಿದ್ದೀನಿ ಅಷ್ಟೇ ಈ ವಿಚಾರ ಹೌದು ಹೌದು ಅದ್ರ ಬಗ್ಗೆ ಹಿರಿಯ ಅದಕ್ಕೆ ತಿಳಿಸಿನಿ ಅವತ್ತೇ ತಿಳಿಸಿದ್ದೀನಿ ನಮ್ಮ ಇಲ್ಲ ಅವರೇನಿಲ್ಲ ಅವರು ಸರಿಯಾಗಿ ಎಲ್ಲ ನೀವು ಕಾನೂನು ಕಾನೂನುಕವಾಗಿ ಕಾನೂನು ಪ್ರಕಾರ ಅಷ್ಟೇ